ಇವತ್ತು 24 ಬಸ್ ಹೋಗ್ತಾ ಇದೆ. ನಾಳೆ ಒಂದು 35 ಇದೆ, ನಾಳಿದ್ದು 40 ಇದೆ. ಶುಕ್ರವಾರದಿಂದ ಜಾಸ್ತಿ ಇದೆ. 9ನೇ ತಾರೀಕಿಂದ ಸ್ವಲ್ಪ ಹೆಚ್ಚಿಗೆ ಬಸ್ ಇದೆ.
ಮುಳಬಾಗಿಲು ತಾಲೂಕಿನ ಕೊತ್ತಮಂಗಲ ಗ್ರಾಮದ ಓಂ ಶಕ್ತಿ ಭಕ್ತಾದಿಗಳು ಮೇಲ್ಮರವತ್ತೂರು ಪ್ರವಾಸಕ್ಕೆ ತೆರಳಲು ಮುಳಬಾಗಿಲು ಶಾಸಕರಾದ ಸಮೃದ್ಧಿ ಮಂಜುನಾಥ್ ಅವರು ಉಚಿತ ಬಸ್ ವ್ಯವಸ್ಥೆ ಕಲ್ಪಿಸಿದ್ದರು. ಇದಕ್ಕೆ ಮುಳಬಾಗಿಲು ಜೆಡಿಎಸ್ ಪ್ರಧಾನ ಕಾರ್ಯದರ್ಶಿ ಹಾಗೂ ಡಿಸಿಸಿ ಬ್ಯಾಂಕ್ ನಿರ್ದೇಶಕರಾದ ನಲ್ಲೂರು ರಘುಪತಿ ರೆಡ್ಡಿಯವರು ಚಾಲನೆ ನೀಡಿ ಶುಭ ಹಾರೈಸಿದ್ದರು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಸದಸ್ಯರಾದ ವೆಂಕಟಲಕ್ಷ್ಮಮ್ಮ ನಾರಾಯಣಸ್ವಾಮಿ, ಮುನಿವೆಂಕಟಪ್ಪ, ಮುಖಂಡರಾದ ವೆಂಕಟಚಲ, ವಕೀಲ ನಾರಾಯಣಸ್ವಾಮಿ, ವಿಎಸ್ಎಸ್ಎನ್ ಅಧ್ಯಕ್ಷ ಬಾಲಕೃಷ್ಣ, ಮಾಜಿ ಗ್ರಾಮ ಪಂಚಾಯತ್ ಅಧ್ಯಕ್ಷ ಶಂಕರಪ್ಪ, ಪೋಸ್ಟ್ ಕುಟ್ಟೆಪ್ಪ, ವಿಜಯ್, ಮುರಳಿ, ಕುಮಾರ್, ಕೆಆರ್ ಮಂಜುನಾಥ್, ಸುನೀಲ್, ಮುನಿರಾಜು, ನಾರಾಯಣಸ್ವಾಮಿ, ಚಂದ್ರ, ಸೀನಸ್ವಾಮಿ, ಹರೀಶ್ ಕೆಜಿ, ರಾಜೇಶ್, ಎಸ್ಕೆ ಶ್ರೀನಿವಾಸ್, ಮಣಿ, ಗ್ರಾಮದ ಹಿರಿಯರು, ಯುವಕರು, ಓಂ ಶಕ್ತಿ ಭಕ್ತಾದಿಗಳು ಹಾಜರಿದ್ದರು.
ಒಂದು ಕೊತ್ತಮಂಗಲ ಗ್ರಾಮದಲ್ಲಿ ಓಂ ಶಕ್ತಿ ತಾಯಿಯ ಒಂದು ಪ್ರವಾಸಕ್ಕೆ ನಮ್ಮ ಜನಪ್ರಿಯ ಶಾಸಕರಾದಂಥ ಏನು ವರ್ಷ ವರ್ಷ ಏನು ಉಚಿತ ಬಸ್ಸುಗಳನ್ನು ನೀಡ್ತಾ ಇದ್ದಾರೋ ಅವರು ಈ ವರ್ಷನೂ ಸಹ ಉಚಿತ ಬಸ್ಸುಗಳನ್ನು ನೀಡುತ್ತಿದ್ದಾರೆ. ನಮ್ಮ ನಲ್ಲೂರು ರಘುಪತಣ್ಣವರು ಬಂದಿದ್ದಾರೆ. ಅವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಸ್ವಾಗತವನ್ನ ಬಯಸ್ತಾ ಇದ್ದೀವಿ. ಅದೇ ರೀತಿ ಕೊತ್ತಮಂಗಲ ಗ್ರಾಮದ ಸದಸ್ಯರಾದಂಥ KV ಮಿನಂಗ್ಟನ್ ಅವರು ಬಂದಿದ್ದಾರೆ. ಅವ್ರಿಗೂ ಸಹ ಸ್ವಾಗತವನ್ನ ಬಯಸ್ತಾ ಇದ್ದೀವಿ. ಅದೇ ರೀತಿ ಹನುಮನಹಳ್ಳಿ ಗ್ರಾಮದ ಮಾಜಿ ಅಧ್ಯಕ್ಷರಾದಂಥ ಶಂಕರಣ್ಣ ಅವರು ಬಂದಿದ್ದಾರೆ. ಅವ್ರಿಗೂ ಸಹ ನಮ್ಮ ನಿಮ್ಮೆಲ್ಲರ ಪರವಾಗಿ ಸ್ವಾಗತವನ್ನ ಕೋರ್ತಾ ಇದ್ದೀವಿ.
ಅದೇ ರೀತಿ ಕೊತ್ತಮಂಗಲ ಗ್ರಾಮದ VSS ಅಧ್ಯಕ್ಷರಾದಂಥ ಬಾಲು ಅವರು ಬಂದಿದ್ದಾರೆ, ಅವ್ರಿಗೂ ಸಹ ಸ್ವಾಗತವನ್ನ ಕೋರ್ತಾ ಇದ್ದೀವಿ. ಅದೇ ರೀತಿ ಕೊತ್ತಮಂಗಲ ಗ್ರಾಮದ ನಿವೃತ್ತಿ ಸಬ್ ಇನ್ಸ್ಪೆಕ್ಟರ್ ಆದಂತ ಪೊಲೀಸ್ ಅಣ್ಣವರು ಬಂದಿದ್ದಾರೆ, ಅವ್ರಿಗೂ ಸಹ ಸ್ವಾಗತವನ್ನ ಕೋರ್ತಾ ಇದ್ದೀವಿ. ಅದೇ ರೀತಿ ಮಾಜಿ ಸದಸ್ಯರಾದಂತ ಪುಟ್ಟಪ್ಪನವರು ಬಂದಿದ್ದಾರೆ, ಅವ್ರಿಗೂ ಸಹ ಸ್ವಾಗತವನ್ನ ಕೋರ್ತಾ ಇದ್ದೀವಿ. ಕೊತ್ತಮಂಗಲ ಗ್ರಾಮಸ್ಥರಿಗೆಲ್ಲರಿಗೂ ಸ್ವಾಗತವನ್ನ ಕೋರ್ತಾ ಇದ್ದೀವಿ. ಅದೇ ರೀತಿ ನಾರಾಯಣಸ್ವಾಮಣ್ಣವರು ಬಂದಿದ್ದಾರೆ, ಅವ್ರಿಗೂ ಸಹ ಶಕ್ತಿಗಳ ಪರವಾಗಿ ಸ್ವಾಗತವನ್ನ ಕೋರ್ತಾ ಇದ್ದೀವಿ. ಒಬ್ಬ ಯುವ ಮುಖಂಡರಾದ ವೆಂಕಟಾಚಲಪತಿ ಅವರು ಬಂದಿದ್ದಾರೆ, ಅವ್ರಿಗೂ ನಮ್ಮ ಶಕ್ತಿಗಳ ಪರವಾಗಿ ಸ್ವಾಗತವನ್ನ ಕೋರ್ತಾ ಇದ್ದೀವಿ. ಅದೇ ರೀತಿ ಕೊತ್ತಮಂಗಲ ಗ್ರಾಮದ ಮುರಳಣ್ಣ ಅವರು ಬಂದಿದ್ದಾರೆ, ಅವ್ರಿಗೂ ಸ್ವಾಗತವನ್ನು ಕೋರ್ತಾ ಇದ್ದೀವಿ. ಚಂದ್ರು ಅವರು ಇದ್ದಾರೆ, ಅವ್ರಿಗೂ ಸಹ ಸ್ವಾಗತವನ್ನು ಕೋರ್ತಾ ಇದ್ದೀವಿ. ಚಂದ್ರು ನಮ್ಮ ಕೊತ್ತಮಂಗಲ ಸ್ವಾಗತವನ್ನ ಕೋರ್ತಾ ಇದ್ದೀವಿ. ನೋಡೋಣ.
ಓಂ ಶಕ್ತಿ, ಓಂ ಶಕ್ತಿ. ಎಲ್ರಿಗೂ ನಮಸ್ಕರಿಸುತ್ತಾ, ಏನು ಇವತ್ತು ಓಂ ಶಕ್ತಿ ತಾಯಿಯ ಪ್ರವಾಸಕ್ಕೆ ಹೋಗ್ತಾ ಇದ್ದೀರಿ, ತಾವೆಲ್ಲರೂ ಕ್ಷೇಮವಾಗಿ ಹೋಗಿ ಲಾಭವಾಗಿ ಬರ್ಬೇಕಂತ ಆ ತಾಯಿಯಲ್ಲೇ ಬೇಡ್ಕೊಳ್ತಾ ಇದ್ದೀವಿ. ಆ ತಾಯಿನಲ್ಲಿ ಎಷ್ಟು ಸತ್ಯ ಇದೆ ಅನ್ನೋದು ತಮ್ಮೆಲ್ರಿಗೂ ಗೊತ್ತಿದೆ. ಹೋದ ಬಾರಿ ಏನು ಒಂದು ಅಹಿತಕರವಾದಂಥ ಘಟನೆ ಆಗಿದ್ರಿಂದ ಈ ಬಾರಿ ಬಸ್ಸಿನ ವ್ಯವಸ್ಥೆ ಮಾಡೋದಕ್ಕೆ ನಮ್ಮ ಶಾಸಕರು ಸ್ವಲ್ಪ ಯೋಚನೆ ಮಾಡಿದ್ರು. ಆದರೂ ಸಹ ಎಲ್ಲರೂ ಅವರಲ್ಲಿ ಮನವಿ ಮಾಡಿದಾಗ ಮತ್ತೆ ಆ ರೀತಿ ಆಗದಂಗೆ ಎಚ್ಚರಿಕೆಯಾಗಿ ಹೋಗಿ ಬರಬೇಕು ಅಂತ ಹೇಳ್ಬಿಟ್ಟು ಅವರೆಲ್ಲರಲ್ಲೂ ನಮ್ಮಲ್ಲಿ ಅವರು ಒಂದು ಆದೇಶವನ್ನು ನೀಡಿ ಮತ್ತೆ ಬಸ್ಸಿನ ವ್ಯವಸ್ಥೆನ ಮಾಡಿಕೊಟ್ಟಿದ್ದಾರೆ. ನಡೆದಂತೆ ಏನು ಅವರು ಮಾತು ಕೊಟ್ಟಿದ್ರು ಅದ್ರ ಪ್ರಕಾರ ನಡ್ಕೊಂಡ್ ಬರ್ತಾ ಇದ್ದಾರೆ. ತಾವೆಲ್ಲ ತಾಯಂದ್ರೆ ಏನು ಹೋಗ್ತಾ ಇದ್ದೀರಿ, ತಮ್ಮೆಲ್ಲರ ಕುಟುಂಬಗಳಿಗೆ ಒಳ್ಳೇದಾಗ್ಲಿ, ನಿಮ್ಮ ಗ್ರಾಮಕ್ಕೆ ಒಳ್ಳೇದಾಗ್ಲಿ, ನಮ್ಮ ತಾಲೂಕು ಒಳ್ಳೇದಾಗ್ಲಿ, ನಮ್ಮ ಶಾಸಕರಿಗೂ ಒಳ್ಳೇದಾಗ್ಲಿ, ಇನ್ನೂ ಈ ರೀತಿಯ ಒಂದು ಸೇವೆ ಮಾಡ್ತಕ್ಕಂಥ ಶಕ್ತಿ ಹೆಚ್ಚಿಗೆ ಕೊಡ್ಲಿ ಅಂತ ಪ್ರಾರ್ಥನೆ ಮಾಡ್ಕೊಳ್ಳಿ. ಇವತ್ತು ಈ ಒಂದು ತಮ್ಮನ ಉಚಿತ ಪ್ರವಾಸಕ್ಕೆ ಕಳಿಸ್ಕೊಡೋದಕ್ಕೆ ಈ ಗ್ರಾಮದ ಮುಖಂಡರಾದಂಥ ನಮ್ಮ ನಾರಾಯಣ ಸೋಮಣ್ಣವರು, ಮುನಿವೆಂಕಟಣ್ಣವರು, ನಮ್ಮ ವಕೀಲರಾದ ನಾರಾಯಣ ಸ್ವಾಮಿ ಅವರು, ನಮ್ಮ ಹನುಮನಹಳ್ಳಿ ಶಂಕರ್ ಅವರು, ಕೊತ್ತಮಂಗಲ ವ್ಯವಸಾಯ ಸೇವಾ ಸಹಕಾರ ಸಂಘದ ಅಧ್ಯಕ್ಷರು ಬಾಲಕೃಷ್ಣ ಅವರು, ನಮ್ಮ ಕುಟ್ಟಪ್ಪನವರು, ನಾರಾಯಣ ಸ್ವಾಮಿ, ವಿಜಿ, ನಮ್ಮ ವೆಂಕಟಾಚಲ ಅವರು, ಇದು ಚಂದ್ರ, ಮುರಳಿ, ಇವರೆಲ್ಲರೂ ನೇತೃತ್ವ ತಗೊಂಡು ನಾರಾಯಣ ಸ್ವಾಮಿ ಅವರು ತಗೊಂಡು ಇವತ್ತು ಎಲ್ಲರೂ ಬಂದಿದ್ದಾರೆ. ತಾವೆಲ್ಲರೂ ಇವತ್ತೇನು ಇದು ಎಲ್ಲರೂ ನಿಜವಾಗ್ಲೂ ಎಲ್ಲರಲ್ಲೂ ಇರಬೇಕಾಗಿರ್ತಕ್ಕಂಥದ್ದು, ದೇವರಲ್ಲಿ ನಮ್ಮ ಒಂದು ಭಕ್ತಿ ಶ್ರದ್ಧೆ ಇರಬೇಕಾಗಿರ್ತಕ್ಕಂಥದ್ದೇ. ನಮ್ಮ ಸನಾತನ ಧರ್ಮ ಉಳಿಬೇಕಂತಂದ್ರೆ ಈ ಎಲ್ಲದರಲ್ಲೂ ನಾವು ಪಾಲ್ಗೊಳ್ಬೇಕು. ಆ ಒಂದು ಕಾರ್ಯಕ್ರಮನ ನೀವು ಮಾಡ್ತಾ ಇದ್ದೀರಿ, ಅದಕ್ಕೆ ನಿಮ್ಮೆಲ್ರಿಗೂ ಅಭಿನಂದನೆಯನ್ನು ತಿಳಿಸ್ತಾ ತಾವೆಲ್ಲ ಕ್ಷೇಮವಾಗಿ ಹೋಗಿ ಬರಬೇಕು ಅಂತ ಹೇಳ್ಬಿಟ್ಟು ತಮ್ಮಲ್ಲಿ ಮನವಿ ಮಾಡ್ತಾರೆ.
ಇವತ್ತು 24 ಬಸ್ ಹೋಗ್ತಾ ಇದೆ. ನಾಳೆ ಒಂದು 35 ಇದೆ, ನಾಳಿದ್ದು 40 ಇದೆ. ಶುಕ್ರವಾರದಿಂದ ಜಾಸ್ತಿ ಇದೆ. 9ನೇ ತಾರೀಕಿಂದ ಸ್ವಲ್ಪ ಹೆಚ್ಚಿಗೆ ಬಸ್ ಇದೆ. ನಾವು ಅಲ್ಲಿ ಡಿಪೋನಲ್ಲೂ ಸಹ ಮನವಿ ಮಾಡಿದ್ವಿ, ಯಾಕೆಂದ್ರೆ ಈ ಸಾರಿ ತಡವಾಗಿ ಪ್ರಾರಂಭ ಮಾಡಿದ್ವಿ, ಅದರಿಂದ ಹೆಚ್ಚಿಗೆ ಬಸ್ ಕಳಿಸ್ಬೇಕಂತ. ಇರೋದ್ರಲ್ಲಿ ಈ ಸಾರಿ ಹೋದ ವರ್ಷಕ್ಕೆ ಕಡಿಮೆ ಇದು ಮಾಡಿದ್ರೆ ಈ ಸ್ವಲ್ಪ ಸ್ವಲ್ಪ ಕಡಿಮೆ ಮಾಡಿದ್ವಿ ಬಸ್ಸು. ಕಾರಣ ಏನಂತಂದ್ರೆ ಮಾಲಧಾರಿಗಳು ಮಾತ್ರ ಹೋಗಿ ಬರ್ಲಿ ಅನ್ನೋ ಕಾರಣಕ್ಕೋಸ್ಕರ ಮೊದಲಿಗೆ ಏನು ನಾವು ಹೆಚ್ಚಿಗೆ ಬಸ್ ಕೊಡ್ತಾ ಇದ್ವಿ. ಕೆಲವು ಸಂದರ್ಭಗಳಲ್ಲಿ ಮಾಲಧಾರಿಗಳು ಅಲ್ದೇನೂ ಇದು ಮಾಡ್ತಾ ಇದ್ರು. ಅದಕ್ಕೋಸ್ಕರ ಏನ್ ತಾಯಿಂದ್ರ ತಾಯಿ ದರ್ಶನಕ್ಕೆ ಸೇವೆಗೆ ಹೋಗ್ತಾ ಇದಾರೆ ಮಾಲಧಾರಿಗಳು, ಅವ್ರಿಗೆ ಮಾತ್ರ ಅವಕಾಶ ಇರ್ಲಿ ಅಂತ ಸ್ವಲ್ಪ ಒಂದು ಪ್ರಮಾಣದಲ್ಲಿ ಬಸ್ನ ಕಡಿಮೆ ಮಾಡಿದ್ದೀವಿ ಸಾರಿ.
ಗಾಡಿ ನಂಬರ್.